ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇವತ್ತು ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆಯಲಾಗಿತ್ತು. ಸಿಎಂ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ರಲ್ಲ, ಆ ವಿಚಾರವಾಗಿ ಇಲ್ಲಿ ಚರ್ಚೆಯಾಗಿದೆ. ಸಭೆಯಲ್ಲಿ ಸಿಎಂಗೆ ಶಾಸಕರು ಬೆಂಬಲವನ್ನ ಸೂಚಿಸಿದ್ದಾರೆ. ನಾವು ನಿಮ್ಮೊಂದಿಗಿದ್ದೇವೆ, ಎದೆಗುಂದಬೇಡಿ ಅಂತ ಧೈರ್ಯ ತುಂಬಿದ್ದಾರೆ ಸಿಎಂಗೆ. CLP ಸಭೆಯಲ್ಲಿ ಸಿಎಂಗೆ ಶಾಸಕರು ಧೈರ್ಯ ತುಂಬಿದ್ದಾರೆ. ಶಾಸಕರಿಗೆ ಹಾಗೆ ಸಚಿವರಿಗೆ ಸಿಎಂ ಧನ್ಯವಾದ ಹೇಳಿದ್ರು. ನನ್ನ ಪರವಾಗಿ ಹೋರಾಡ್ತಾ ಇದ್ದೀರಿ, ನಿಮ್ಗೆ ಧನ್ಯವಾದ ಅಂತ ಸಿಎಂ ಹೇಳಿದ್ದಾರೆ. ಎಲ್ಲಾ ಶಾಸಕರು ಹಾಗೆ ಸಚಿವರು ಬೆಂಬಲವನ್ನ ಕೊಡ್ತಾರೆ ಸಿಎಂಗೆ. ಆ ನಂತರದಲ್ಲಿ ಸಿಎಂ ಅವರು ಧನ್ಯವಾದ ಹೇಳ್ತಾರೆ ಎಲ್ರಿಗೂ ಕೂಡ. CLP ಸಭೆಯಲ್ಲಿ ಸಿಎಂಗೆ ಶಾಸಕರ ಒಮ್ಮತದ ಬೆಂಬಲ ಸಿಕ್ಕಿದೆ. ಇವತ್ತು ಶಾಸಕರ ಸಭೆಯನ್ನ ಕರೆದಿದ್ರು, CLP ಸಭೆ ಇತ್ತು, ಎಲ್ಲಾ ಶಾಸಕರು ಸಚಿವರುಗಳು ಕೂಡ ಭಾಗಿಯಾಗಿದ್ರು. ಈ ಒಂದು ಸಭೆಯಲ್ಲಿ ಎಲ್ಲರೂ ಕೂಡ ಬೆಂಬಲವನ್ನ ಸೂಚಿಸ್ತಾರೆ. ಜೊತೆಗೆ ನೀವು ಕೂಡ ಗಮನಿಸಿರ್ಬೋದು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರದಲ್ಲಿ ಮಾಧ್ಯಮ ಹೇಳಿಕೆಯನ್ನ ಕೊಡುವಾಗ್ಲೂ ಕೂಡ ಸಚಿವರು, ಶಾಸಕರು ಸಿಎಂಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದು ಇದೆ. ಇದೆಲ್ಲವೂ ಕೂಡ ರಾಜಕೀಯ ಷಡ್ಯಂತ್ರ, ನಾವು ಯಾವಾಗ್ಲೂ ಕೂಡ ಸಿಎಂ ಜೊತೆಗಿರ್ತೀವಿ ಅಂತ. ಅದರ ಜೊತೆಗೆ ರಾಜ್ಯಾದ್ಯಂತ ಪ್ರತಿಭಟನೆಗಳು ಆಗಿದ್ದನ್ನೂ ಕೂಡ ಗಮನಿಸಿದ್ವಿ. ಅದರ ಜೊತೆಗೆ ಓಪನ್ ಸಭೆಯಲ್ಲಿ ಡಿಸಿಎಂ ಕೂಡ ಸಿಎಂಗೆ ಬೆಂಬಲವಾಗಿ ನಿಂತಿದ್ದನ್ನು ಕೂಡ ನಾವು ನೋಡಿದ್ವಿ.